ಆಕಾಶವಾಣಿ ಆಯುಷ್ವಾಣಿ ಆಯುಷ್ವಾಣಿ ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ವಾಣಿ ಆಯುಷ್ವಾಣಿ ಆಯುಷ್ವಾಣಿ.
ನಮಸ್ತೆ, ನಾನು ಡಾಕ್ಟರ್ ಶೋಭಾ ಗಿರ್ಮಾಜಿ, ಸರ್ಕಾರಿ ayurveda ಚಿಕಿತ್ಸಾಲಯ ಯಲಹಂಕ ವೈದ್ಯಾಧಿಕಾರಿಯಾಗಿ ನಾನು ಕಾರ್ಯನಿರ್ವಹಿಸ್ತಿದ್ದೀನಿ. ಆರೋಗ್ಯ ಅಂದರೆ ಏನು? ಮನಸ್ಸಿನ ಸುಖ ಅಂತ ಅರ್ಥ. ಭಗವದ್ಗೀತೆಯಲ್ಲಿ ಇದು ಹೇಳಿದ್ದಾರೆ ಒಂದು 6ನೇ ಅಧ್ಯಾಯದಲ್ಲಿ. ಸುಖವಾಗಿ ಇರಬೇಕು ಅಂತ ಹೇಳಿದ್ರೆ ಹಿತಮಿತವಾಗಿ ಆಹಾರ, ಹಿತಮಿತವಾಗಿ ವಿಹಾರ ಎಲ್ಲ ಮಾಡಿದಾಗ ಸುಖ ಸಿಗುತ್ತೆ ಅಂತ. ಸುಖ ಅಂದರೆ ಏನು? ಫ್ರೀ ಆಫ್ ಇಲ್ನೆಸ್ ಅಂತ, ಆರೋಗ್ಯ ಭಾಗ ಸಿಗತ್ತೆ ಅಂತ. ದುಃಖ ಅಂದರೆ ಏನು? ಕಾಯಿಲೆ ಬಂದಿದೆ ಅಂತ ಅರ್ಥ. ಇವತ್ತಿನ ದಿವಸ ಜೀವನ ಶೈಲಿ ರೋಗಗಳು ಅಂತ ಹೇಳ್ತೀವಿ. ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಒಬೆಸಿಟಿ ಇರ್ಬೋದು, ಅನಿದ್ರತಾ ಇರ್ಬೋದು, ಹೆಣ್ಮಕ್ಳ ಸಮಸ್ಯೆ, ಮುಟ್ಟಿನ ಸಮಸ್ಯೆಗಳಿರ್ಬೋದು, ಎಷ್ಟೋ ಸಮಸ್ಯೆಗಳಿಗೆ ಜೀವಶೈಲಿ ರೋಗಗಳು ಅಂತ ಬಂದಿದೆ. ಇದಕ್ಕೆಲ್ಲ ಏನು ಕಾರಣ ಅಂತ ಏನು ಅಂದ್ಕೊಂಡ್ರೆ ಆಹಾರ ಇರ್ಬೋದು, ವಿಹಾರ ಇರ್ಬೋದು, ನಿದ್ರೆ ಇರ್ಬೋದು. ನಮ್ಮ ಪೂರ್ವಿಕರು ಇದನ್ನು ದೊಡ್ಡದಾಗಿ ಹೇಳಿದ್ದಾರೆ ನೋಡಿ. ಆಹಾರ, ವಿಹಾರ, ನಿದ್ರೆ ಅನ್ನೋದು ಮೂರು ಕಂಬಗಳಂತೆ ಇದು. ಇವಾಗ ಮನೆಗೆ ಒಂದು ಕಂಬ ಹೆಂಗೆ ಹಿಡಿಯುತ್ತೋ ಫೌಂಡೇಶನ್ನ, ಅದೇ ಥರ ಕಂಬ ಅದು ನಮ್ಮ ಆರೋಗ್ಯನ ಹಿಡಿಯುತ್ತೆ ನೋಡಿ. ಅದಕ್ಕೆ ನಾನಿವತ್ತು ಒಂದೇ ಒಂದು ರೋಗದ ಬಗ್ಗೆ ನಾನು ಮಾತಾಡಬೇಕು ಅಂತಿದ್ದೀನಿ, ಮಧುಮೇಹ ಅಂತ. ಇವತ್ತು ಮಧುಮೇಹ ಏನಾಗಿದೆ ಅಂತ ಹೇಳಿದ್ರೆ, ಯಾವ ವಯಸ್ಸಲ್ಲಿ ಬರುತ್ತೆ, ಯಾವ ವಯಸ್ಸಲ್ಲಿ ಹೋಗುತ್ತೆ ಅನ್ನೋದು ಮುಖ್ಯ ಅಲ್ಲ, ಯಾವ ವಯಸ್ಸಲ್ಲಿ ಶುರುವಾಗತ್ತೆ ಅನ್ನೋದು ಮುಖ್ಯ ಆಗ್ಬಿಟ್ಟಿದೆ ನೋಡಿ. ಯಾಕೆ ಸಕ್ಕರೆ ಕಾಯಿಲೆ ಬಂದಿದೆ ಅನ್ನೋದು ಯೋಚನೆ ಮಾಡೋಕ್ಕಿಂತ ಮುಂಚೆ ನಾವು ಅದನ್ನು ತಪ್ಪು ಮಾಡಿಬಿಟ್ಟಿರ್ತೀವಿ. ಏನು ಹೇಳಿ, ಆಹಾರ ಆಗಿರ್ಬೋದು, ವಿಹಾರ ಆಗಿರ್ಬೋದು, ನಿದ್ರೆ ಯಾವುದನ್ನಾಗಿರ್ಬೋದು, ಮೂರು ಕಂಬದಲ್ಲಿ ಹೇಳಿದಲ್ಲ ಸ್ತಂಭಾಸ್ ಅಂತ ನಾವೇನು ಹೇಳ್ತೀವಲ್ಲ, ಅದರಲ್ಲಿ ಅದು ಉಪಸ್ತಂಭಾಸ್ ಅಂತ ನಾವೇನು ಹೇಳ್ತೀವಿ ಅಂದರೆ, ನೀವು ಆಗಲೇ ಕೇಳಿರ್ತೀರ ಎಷ್ಟೋ ಸತಿ radio ಲಿ, ದಿನಚರಿ ಬಗ್ಗೆ ಹೇಳಿರ್ಬೋದು, ಋತುಚರ್ಯದ ಬಗ್ಗೆ ಹೇಳಿರ್ಬೋದು, ಸ್ವಸ್ಥ ವೃತ್ತದ ಬಗ್ಗೆ ಹೇಳಿರ್ಬೋದು. ಇದು ಮೂರು ಎಷ್ಟು ಕಾರಣ ಇದೆ ಅಂತ ಹೇಳಿದ್ರೆ ಕಾರಣಭೂತಗಳು ಅಂತ ನಾವು ಹೇಳ್ಬೋದು. ಈ ಮೂರು ಚೆನ್ನಾಗಿ ಇಟ್ಕೊಂಡ್ರೆ ನಮಗೆ ಈ ಜೀವನ ಶೈಲಿಯ ರೋಗಗಳನ್ನು ತಡೆಗಟ್ಟಬಹುದು ಅಂತ ಅನ್ಸುತ್ತೆ. ಎಷ್ಟೋ ಜನ ಹೇಳ್ತಾರೆ ಆಹಾರದಲ್ಲಿ ಪಥ್ಯ ಮಾಡಬೇಕು ಅಂತ. ಯಾಕೆ ಪಥ್ಯ ಮಾಡಬೇಕು? ಯಾಕೆ ಊಟ ಮಾಡಬಾರ್ದು ಅಂತ ಎಲ್ಲರೂ ಹೇಳಿದಾರಾ? ಇಲ್ವಲ್ಲ, ಊಟ ಮಾಡ್ಬೋದು, ಆದರೆ ಪ್ರಮಾಣ ಮತ್ತು ಗುಣಮಟ್ಟ ಬಹಳ ಮುಖ್ಯವಾದದ್ದು ಮಧುಮೇಹದಲ್ಲಿ. ಎರಡನೆಯದು ರಿಲ್ಯಾಕ್ಸೇಷನ್ ಅಂತ ನಾವು ಹೇಳ್ತೀವಿ. ಹೇಗೆ ನಿಮ್ಮನ್ನ ಆಂಗ್ಸೈಟಿ, ಪ್ಯಾನಿಕ್ ಅದೆಲ್ಲ ಸ್ಟ್ರೆಸ್ ಫ್ಯಾಕ್ಟರ್, ಸ್ಟ್ರೆಸ್ ಬಸ್ಟರ್ಸ್ ಅಂತ ಹೇಳ್ತೀವಿ. ಆಮೇಲೆ ಎಕ್ಸಸೈಸ್ ಯೋಗ ಆದ್ರೂ ಇರ್ಬೋದು, ಬೇರೆ ಥರ ಎಕ್ಸಸೈಸ್, ನಡೆಯೋದು ನಡೆಯಿರ್ಬೋದು, ರನ್ನಿಂಗ್ ಇರ್ಬೋದು, ಏನಾರ ಇರ್ಬೋದು. Quality and quantity of food, relaxation, exercise, ಈ ಮೂರು ಫಾರ್ಮುಲಾನ್ನು ಮಾಡಿದ್ರೆ ನನಗನ್ಸುತ್ತೆ ಮಧುಮೇಹನ ತಡೆಗಟ್ಟಬಹುದು ಅಂತ ಅನ್ಸುತ್ತೆ. ಇದರಲ್ಲಿ ಪ್ರಮುಖವಾಗಿ ವಹಿಸೋದು ಆಹಾರ. ಏನೇ ಒಂದು ಆಹಾರ ತಗೊಂಡ್ರು ಅದು ಎರಡು ಭಾಗ ಆಗುತ್ತೆ. ಎರಡು ಭಾಗದಲ್ಲಿ ಒಂದು ಗ್ಲೈಕೋಜನ್ ಆಗಿರ್ಬೋದು, ಸುಕ್ರೋಸ್ ಆಗಿರ್ಬೋದು, ಅದು ಹೋಗಿ ಫ್ಯಾಟಿ ಲಿವರ್ಗೆ ಹೋಗಿ ಅದು ಫ್ಯಾಟಿ ಇದಾಗೋದು ಅಂತ. ಬಟ್ ಅದಕ್ಕಿಂತ ಮುಖ್ಯವಾಗಿ ನಾರಾಂಶ ಇರೋದು ಜಾಸ್ತಿ ಇರೋದು ಅಂತ, ನ್ಯಾಚುರಲ್ ಆಗಿ ಬೆಳೆದಿರೋದು ಅಂದ್ರೆ ಸಹಜವಾಗಿ ಪ್ರಕೃತಿಯಲ್ಲಿ ಬೆಳೆದಂತಹ ಆಹಾರಗಳು, ಸೊಪ್ಪುಗಳಿರ್ಬೋದು, ತರಕಾರಿಗಳಿರ್ಬೋದು, ಹಣ್ಣುಗಳಿರ್ಬೋದು, ಬೀಜಗಳಿರ್ಬೋದು, ಧಾನ್ಯಗಳಿರ್ಬೋದು, ಕಾಳುಗಳಿರ್ಬೋದು. ಅದ್ರಲ್ಲಿ ಮುಖ್ಯವಾಗಿ ಜೋಳ, ನವಣೆ, ಅದೇ ಬಾಜ್ರಾ ಅಂತ ನಾವೇನು ಹೇಳ್ತೀವಲ್ಲ ಅದು, ಕುಸುಬ್ಲಕ್ಕಿ ಅಂದರೆ ಪಾರ್ಚ್ ರೈಸ್ ಅಂತ ನಾವು ಹೇಳ್ತೀವಿ, ಕೆಂಪಕ್ಕಿ, ಇದೆಲ್ಲ ಏನಾಗುತ್ತೆ ಸಂಪೂರ್ಣವಾಗಿ ಅನ್ರಿಫೈನ್ಡ್ ಗ್ರೈನ್ಸ್ ಅಂತ ಹೇಳ್ತೀವಿ. ಕಾಳುಗಳಲ್ಲಿ ಕಡಲೆ ಕಾಳು ಆಗಿರ್ಬೋದು, ಕಡಲೆ ಬೇಳೆ ಆಗಿರ್ಬೋದು, ತೊಗರಿ ಬೇಳೆ ಆಗಿರ್ಬೋದು, ರಾಜ್ಮಾ ಆಗಿರ್ಬೋದು, ತರಕಾರಿಗಳು ಎಲ್ಲ ಸೊಪ್ಪುಗಳು, ಪಾಲಾಕು, ಮೆಂತ್ಯ, ಹರವೆ ಸೊಪ್ಪು, ಮತ್ತೆ ಬಸಳೆ ಸೊಪ್ಪುಗಳು, ಮತ್ತೆ ಬಳ್ಳಿಲಿ ಬಿಟ್ಟಿರೋಂಥ ತರಕಾರಿಗಳು, ನೀರಾಂಶ ಜಾಸ್ತಿ ಇರುತ್ತೆ ನೋಡಿ. ಕುಂಬಳಕಾಯಿ, ಹೀರೆಕಾಯಿ, ಸೋರೆಕಾಯಿ, ಚಿಕ್ರಿಕಾಯಿ, ಹಾಗಲಕಾಯಿ ಎಲ್ಲ ಬಳ್ಳಿಲಿ ಬಿಟ್ಟಿರೋಂಥದ್ದು. ಎಲ್ಲ ಬೀಜ ತರಕಾರಿಗಳು ನೀರಾಂಶ ಜಾಸ್ತಿ ಇರುತ್ತೆ. ಹಣ್ಣುಗಳು ಎಲ್ಲಿ ಏನೇನು ತಿನ್ಬೋದು ಅಂತ ಹೇಳಿದ್ರೆ ಆಪಲ್ ತಿನ್ಬೋದು, ಪಪಾಯ ತಿನ್ಬೋದು, ಗೋವಾ ತಿನ್ಬೋದು, ದಾಡಿಮ ತಿನ್ಬೋದು, ಕಡಲೆ ಬೀಜ ತಿನ್ಬೋದು, ಅಗಸೆ ಬೀಜ ತಿನ್ಬೋದು, ಚಿಯಾ ಸೀಡ್ಸ್ ತಿನ್ಬೋದು. ಕಾಲಕ್ಕೆ ಅನುಗುಣವಾಗಿ ಹಣ್ಣುಗಳು ಬರುತ್ತಲ್ಲ, ವಾಟರ್ ಮೆಲನ್ ಇರ್ಬೋದು, ಕರ್ಬೂಸ್ ಇರ್ಬೋದು, ನೇರಳೆ ಹಣ್ಣು ಇರ್ಬೋದು, ಇದೆಲ್ಲ ನಿಮ್ಮ ಊಟದಲ್ಲಿ ಸೇರಿಸ್ಕೊಳ್ಳೋಂತಹ ಆಹಾರಗಳು. ವೆಜ್ ಅಂಡ್ ನಾನ್ ವೆಜ್ ಅಂತ ಇಲ್ಲಿ ಏನು ಬರಲ್ಲ. ಇಲ್ಲಿ ನಾನ್ ವೆಜ್ ಇದ್ದವ್ರಿಗೆ ಮೀನ್ ತಿನ್ನಿ, ನಾವು ವೆಜಿಟೇರಿಯನ್ ಬಂದ್ಬಿಟ್ಟು ಅಗಸೆ ಬೀಜ ತಿಂತೀವಿ, ಎರಡು ಸಮಾನೇ ಅದು. ಯಾವತ್ತೂ ಅಗಸೆ ಬೀಜ ತಗೋಬೇಕಾದ್ರೆ ಹುರಿದು ಬಿಟ್ಟು ಒಂದು ಅರ್ಧ ಸ್ಪೂನ್, ಯಾಕಂದ್ರೆ ನಾರಾಂಶ ಜಾಸ್ತಿ ಇರುತ್ತೆ. ಕಡಲೆ ಬೀಜದ ಜೊತೆ ನಿಮ್ ದಾಳಿಂಬೆ ಮಿಕ್ಸ್ ಮಾಡಿ, ಕೊಬ್ಬಿನಾಂಶನೂ ಹೋಗುತ್ತೆ, ಎರಡೂನು ಹೋಗುತ್ತೆ, ಕಡಿಯುತ್ತದು. ಮಧುಮೇಹಕ್ಕೆ ಬಹಳ ಹಿತಕರವಾದ ಆಹಾರಗಳು. ದಯವಿಟ್ಟು ಆಹಾರನ ಆದಷ್ಟು ಪ್ರಕೃತಿಯಲ್ಲಿ ಬೆಳೆದಂತ ತರಕಾರಿಗಳಾಗ್ಲಿ, ಧಾನ್ಯಗಳಾಗ್ಲಿ, ಕಾಳುಗಳಾಗ್ಲಿ, ಬೇಳೆಗಳಾಗ್ಲಿ ಆದಷ್ಟು ಮಧುಮೇಹದಲ್ಲಿ, ಅದಕ್ಕೆ ನಾನು ಹೇಳಿದ್ದು quality and quantity of food to be taken diabetes ಅಂತ ಬಹಳ ಮುಖ್ಯ ಅಂತೀವಲ್ಲ, ಇದೇ ನಮ್ಮಲ್ಲಿ ಪಥ್ಯ ಅಂತ ಹೇಳೋದು.
ಆಯುಷ್ ವಾಣಿ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಮಾತನಾಡಿದವರು ಡಾಕ್ಟರ್ ಶೋಭಾ ಗಿರಿಮಾಜಿ, ವೈದ್ಯಾಧಿಕಾರಿಗಳು, ಸರ್ಕಾರಿ ayurveda ಚಿಕಿತ್ಸಾಲಯ, ಯಲಹಂಕ. ಪ್ರಸ್ತುತಿ ಎಂಎಸ್ ಅನುಪಮಾ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.